ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಇನ್ನೂರ ಎಪ್ಪತ್ತ ನಾಲ್ಕು. ಒಂದು ದೇಶದ ಅಥವಾ ರಾಜ್ಯದ ಆರ್ಥಿಕ ಬೆಳವಣಿಗೆ ಆಗಬೇಕು. ಆರ್ಥಿಕ ಬೆಳವಣಿಗೆ ಆದಾಗ ಉದ್ಯೋಗಗಳ ಸೃಷ್ಟಿನೂ ಕೂಡ ಆಗುತ್ತೆ. ಆರ್ಥಿಕ ಬೆಳಗೆ ಬೆಳವಣಿಗೆಯ ಬೆನ್ನೆಲುಬು ಸೇವಾ ವಲಯ ಮತ್ತು ಸರಕು ವಲಯ, ಗೂಡ್ಸ್ ಆ್ಯಂಡ್ ಸರ್ವಿಸಸ್ ಅಂತ ಏನು ಹೇಳ್ತೀವಿ ಅದು. ಆರ್ಥಿಕ ವಲಯದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಏನು ಸೇವಾ ವಲಯ ಬರ್ತದೆ, ಅದರ ಬೆಳವಣಿಗೆ ಚೆನ್ನಾಗೇ ಇರ್ತದೆ ಬಹುತೇಕವಾಗಿ ಎಲ್ಲ ರಾಜ್ಯಗಳಲ್ಲೂ ಕೂಡ. ಆದರೆ ಉತ್ಪಾದನಾ ವಲಯ, ಈ ಗೂಡ್ಸ್ ಮ್ಯಾನುಫ್ಯಾಕ್ಚರಿಂಗ್ ಇದೆಯಲ್ಲ, ಅದು ಭಾಳ ಕಡಿಮೆ ಇರ್ತದೆ. ಅದರಲ್ಲೂ ಪ್ರಪಂಚದ ಆರ್ಥಿಕ ಬೆಳವಣಿಗೆಯ ದೃಷ್ಟಿಯಿಂದ ವಿಶ್ಲೇಷಣೆ ಮಾಡಿದಾಗ ಅದರ ಬೆಳವಣಿಗೆ ಭಾಳ ಅಲ್ ಅಲ್ಪ. ಯಾವುದು? ಭಾರತ ದೇಶದ ಉತ್ಪಾದಕ ವಲಯದ ಬೆಳವಣಿಗೆ. ಉತ್ಪಾದಕ ವಲಯದ ಬೆಳವಣಿಗೆ ಬೆಳೆಯಲಿಕ್ಕೆ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಬೇಕಾಗ್ತದೆ. ಕೈಗಾರಿಕೆಗೆ ಸ್ಥಾಪನೆ ಮಾಡಲಿಕ್ಕೆ ಜಮೀನು ಬೇಕಾಗುತ್ತೆ, ಭೂಮಿ. ಇತ್ತೀಚೆಗೆ ಉದಾಹರಣೆ ಕರ್ನಾಟಕದಲ್ಲಿ ಹಲವು ಕಡೆ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಲಿಕ್ಕೆ ಸ್ಥಳೀಯ ರೈತರ ವಿರೋಧ ಇದೆ. ಉದಾಹರಣೆ ಬೆಂಗಳೂರು ಪಕ್ಕದ ದೇವನಹಳ್ಳಿಯ ಪ್ರದೇಶ ಇರ್ಬೋದು, ಅಥವಾ ಉತ್ತರ ಕರ್ನಾಟಕದ ಕೊಪ್ಪಳದ ಸುತ್ತಮುತ್ತ ಇರ್ತಕ್ಕಂಥ ರೈತರ ಭೂಮಿಯ ಪ್ರದೇಶ ಇರ್ಬೋದು. ಅದೇನಾಗ್ತದೆ, ಸಾವಿರಾರು ಎಕರೆ ಭೂಮಿಯನ್ನು ರೈತರಿಂದ ವಶಪಡಿಸ್ಕೊಂಡಾಗ ಅವರಿಗೆ ಕಾಂಪನ್ಸೇಷನ್ ಸಿಗ್ತದೆ, ಪರಿಹಾರ ಏನೋ ಸಿಗ್ತದೆ. ಆದರೆ ಆ ದುಡ್ಡು ಬೇಗ ಬಳಕೆ ಆಗ್ತದೆ, ಶಾಶ್ವತವಾಗಿ ಅವರು ಜಮೀನನ್ನು ಕಳ್ಕೊಳ್ತಾರೆ. ಅಂದರೆ ಅಷ್ಟರ ಮಟ್ಟಿಗೆ ಅಷ್ಟು ರೈತ ಕುಟುಂಬಗಳು ನಿರ್ಗತಿಕರಾಗ್ತಾರೆ. ಆ ದೃಷ್ಟಿನಲ್ಲಿ ಅನ್ನದಾತರವರು. ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಲಿಕ್ಕೆ ವಿರೋಧ ಇರಬಾರ್ದು. ಆದರೆ ಅದರ ದೃಷ್ಟಿಯಲ್ಲಿ ಯಾವ ಭೂಮಿ ಫಲವತ್ತಾಗಿರ್ತದೋ, ಯಾವ ಭೂಮಿ ರೈತರಿಗೆ ಅತ್ಯಂತ ಒಂದು ಜೀವನಾಡಿಯಾಗಿರ್ತದೆ, ಬೆನ್ನೆಲುಬು ಆಗಿರ್ತದೆ, ಅದನ್ನು ಸರ್ಕಾರ ಮುಟ್ಟಲಿಕ್ಕೆ ಹೋಗಬಾರ್ದು. ಯಾವ ಭೂಮಿ ಬರಡಾಗಿರ್ತದೆ, ಯಾವುದು ರೈತರಿಗೆ ಉಪಯೋಗ ಇಲ್ಲ, ಅದನ್ನು ಅಕ್ವೈರ್ ಮಾಡಿಕೊಂಡು ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡಬೇಕು. ಯಾಕಂತ ಹೇಳಿದರೆ ಸರಕಿನ ಉತ್ಪಾದನೆ ಮಾಡ್ಕೋಬೋದು, ಸೇವೆಯ ಉತ್ಪಾದನೆ ಮಾಡ್ಕೋಬೋದು, ಆದರೆ ಕೃಷಿ ಉತ್ಪನ್ನಗಳನ್ನು ಉತ್ಪಾದನೆ ಮಾಡಲಿಕ್ಕೆ ರೈತರಿಂದ ಮಾತ್ರ ಸಾಧ್ಯ. ಆ ಕೃಷಿ ಉತ್ಪನ್ನಗಳ ರೈತ ಉತ್ಪಾದನೆ ಆಗದೇ ಇದ್ದರೆ ಬದುಕೇ ಹಾಳಾಗಿ ಹೋಗ್ತದೆ, ಬದುಕೇ ಕೆಟ್ಟು ಹೋಗ್ತದೆ, ಬಿದ್ದು ಹೋಗ್ತದೆ. ಆ ದೃಷ್ಟಿನಲ್ಲಿ ಯಾವುದೇ ಸರ್ಕಾರಗಳು ರೈತರನ್ನು ವಿಶ್ವಾಸ ತಗೋಬೇಕು, ರೈತರಿಗೆ ಬೇಕಾದಂಥ ಭೂಮಿಯನ್ನು ಆದಷ್ಟು ವಶಪಡಿಸ್ಕೊಳ್ಳಿಕ್ಕೆ ಅಥವಾ ಅಕ್ವೈರ್ ಮಾಡಿಕೊಳ್ಳಿಕ್ಕೆ ಹೋಗಬಾರ್ದು ಅಂತಕ್ಕಂಥ ವಿಚಾರದಲ್ಲಿ ಈಗಾಗಲೇ ಏನೇನು ಕರ್ನಾಟಕದಲ್ಲಿ ಕೆಲವು ಕಡೆ ರೈತರ ಈ ವಿಚಾರದಲ್ಲಿ ಚಳವಳಿ ನಡೀತಾ ಇದೆ, ಅವರ ಜೊತೆ ಮಾತಾಡಿ ಒಂದು ಪರಿಹಾರ ಉಪಾಯವನ್ನು ಕಂಡುಕೋಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಈ ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ.